ನಮಸ್ಕಾರಗಳು. ನಾನು
ಇವತ್ತು ಆರನೇ ತರಗತಿಯ ವಿದ್ಯಾರ್ಥಿನಿ. ಈಗ ಮುಗಿದಂಥ ಒಂದು ಪಾಠ ಯಾವುದಂದ್ರೆ ಹದಿನಾಲ್ಕನೇ ಪಾಠ ತಾ ತೇ ತಿ. ಆಕಿ ಸ್ವ ಇಚ್ಛೆಯಿಂದ ಒಂದು ಸೆಮಿನಾರ್ ಮಾಡ್ಬೇಕಂತ ಭಾಳ ತುಂಬ ಇಷ್ಟಪಡ್ತಾಳೆ. ಆದ್ದರಿಂದ ಆಕಿ ಸೆಮಿನಾರ್ ಮಾಡ್ತಾಳೆ. ಎಲ್ಲರೂ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಬೇಕು. ಎಲ್ಲರೂ ಏನು ತಿಳಿ ನಿಮ್ಗೆ ತಿಳಿಯಿದ್ದು ಕೇಳಬೇಕು. ಚೆನ್ನಾಗಿ ಆಕಿ ಜೊತೆಗೆ ಕೋಆಪ್ರೇಟಿವ್ ಮಾಡಬೇಕು, ಆಯಿತಾ? ಹಾಂ, ನೀವು ಮಾಡುವ.
ಇವತ್ತಿನ ಪಾಠ ನನಗೆ ಬಂದಿರತಕ್ಕಂಥದ್ದು ಪಾಠ ಚೌದಹ ಅಂದ್ರೆ ಹದಿನಾಲ್ಕು. ತಾ ತೇ ತೀ ತಿ ಲೈಕ್ ನೋಡಿ, ತಾ ತೇ ತಿ ತಿ ಅಂತ ಹಚ್ಚುತ್ತೀನಿ. ನೆಕ್ಸ್ಟ್ ನೋಡ್ರಿ, ತಾ ಅಂದ್ರೆ ಏನು? ತಾ ಅಂದ್ರೆ ಇದ್ದನು. ತಾ ಅಂದ್ರೆ ಇದ್ದನು ಅಂತ ಬರ್ತೆ. ಪುಲ್ಲಿಂಗ ಏಕವಚನ. ತಾ ಅಂದ್ರೆ ಇದ್ದನು, ಪುಲ್ಲಿಂಗ ಏಕವಚನ. ಥೇ, ಥೇ ಅಂದ್ರೆ ಏನು? ಇಲ್ಲಿ ಥೇ ಅಂದ್ರೆ ಇದ್ದನು ಬರ್ತಾ, ಇಲ್ಲಿ ಪುಲ್ಲಿಂಗನೂ ಬರ್ತಾ, ಬಹುವಚನ ಬರ್ತಿಲ್ಲಿ. ಏನ್ ಬರ್ತಾ? ಪುಲ್ಲಿಂಗ ವಚನ. ಇಲ್ಲಿ ಚೇಂಜ್ ಆಗುತ್ತಾ, ಇಲ್ಲಿ ಬಹುವಚನ ಬರ್ತಿಲ್ಲಿ. ನೆನಪಿಟ್ಕೊಳ್ಳಿ, ಬಹುವಚನ ಬರ್ತಾ. ಈಗ ನೋಡ್ರಿ, ತೀ ಅಂದ್ರ ಥೀ, ಈಗ ಥೀ ಅಂದ್ರ ಇದ್ದಳು, ತೀ ಅಂದ್ರೆ ಇದ್ದಳು, ಸ್ತ್ರೀಲಿಂಗ ಏಕವಚನ, ಸ್ತ್ರೀಲಿಂಗ ಏಕವಚನ. ಇಲ್ಲಿ ನೋಡ್ರಿ, ಈಗ ತೀ ಅಂತ ಬಂತು. ತೀ ಬಂದಾಗ ಇಲ್ಲಿ ಒಂದು ಪೂರ್ತಿ ಟಿಕ್ ಬಂತಲ್ಲ, ಅಲ್ಲಿ ನಾವು ತೀ ಅಂತ ಹೇಳ್ತೀವಿ. ಯಾ- ತೀ ಅಂದ್ರೆ ಇದ್ದರು, ಸ್ತ್ರೀಲಿಂಗ ಬಹುವಚನ. ನೆಕ್ಸ್ಟ್ ನೋಡ್ರಿ, ಪಾಠಕ್ಕೆ ಹೋಗ್ರಿ. ಒಂದನೇ ಲೈನ್ ನೋಡ್ರಿ, ಗಮನವಿಟ್ಟು ಕೇಳಿರಿ, ನಾನು ಹೇಳ್ತೀನಿ. ಅಮಿತ್ ಏಕ್ ಸಿಪಾಯಿ ತಾ. ಅಮಿತ್ ಅಂದ್ರೇನು? ಒಂದು ಒಬ್ಬ ಒಂದು ಹೆಸರದು. ಅಮಿತ್ ಅಂದ್ರೇನು? ಒಬ್ಬ ಒಂದು ಹೆಸರದು. ಏಕ್ ಅಂದ್ರ ಒಂದು, ಸಿಪಾಯಿ ಅಂದ್ರ ಸೈನಿಕ, ಸಿಪಾಯಿ ಅಂದ್ರ ಸೈನಿಕ. ಅಮಿತ್ ಏಕ್ ಸಿಪಾಯಿ ತಾ. ನೋಡ್ರಿ, ಇಲ್ಲಿ ತಾ ಅಂತ ಎದಕ್ ಬಂತಿಲ್ಲಿ? ಲೈಕ್ ನೋಡ್ರಿ, ತಾ ಅಂತ ಎದಕ್ ಬಂತಿಲ್ಲಿ? ತಾ ಅಂದ್ರೆ ಎದಕ್ ಬಂತಿಲ್ಲಿ ಬೊಮ್ಮ?
ತಾ ಅಂದ್ರೆ ಇದ್ದನು.
ಇದ್ದನು ಬರ್ತಾ. ಇಲ್ಲಿ ಪುಲ್ಲಿಂಗ ಏಕವಚನ ಅಂತ ಬರ್ತಾ, ಪುಲ್ಲಿಂಗ ಏಕವಚನ. ನೆಕ್ಸ್ಟ್, ವಹ ದೇಶ ಕಿ ರಕ್ಷಾ ಕರತಾ ತಾ. ವಹ ಅಂದ್ರ ಅವರು, ಅವಳು ಬರ್ತೆ. ದೇಶ ಅಂದ್ರ ದೇಶವನ್ನು. ವಹ ದೇಶ ಕಿ ರಕ್ಷಾ ಕರತಾ ತಾ. ಅವನು ಏನ್ ಮಾಡ್ತಿದ್ದ?
ಸೈನಿಕ. ದೇಶಕ್ಕೆ ರಕ್ಷಾ ರಕ್ಷಣೆ ಮಾಡ್ತಿದ್ದ.
ಹಾ, ಕರೆಕ್ಟ್. ವಹ ದೇಶ ಕಿ ರಕ್ಷಾ ಕರತಾ ತಾ ಅಂದ್ರೆ ಅವನು ದೇಶವನ್ನು ರಕ್ಷಣೆಯನ್ನು ಮಾಡುತ್ತಿದ್ದ. ನೋಡ್ರಿ, ಇಲ್ಲಿ ತಾ ಅಂತ ಬಂತು. ಇಲ್ಲಿ ನೋಡಿ, ತಾ ಅಂತ ಬಂತು. ಇಲ್ಲ ಐತ್ ನೋಡ್ರಿ, ತಾ ತಾ ಅಂತಾನೆ ಬಂತು. ಇದು ಪುಲ್ಲಿಂಗ ಏಕವಚನ ಬರ್ತದೆ. ನೆಕ್ಸ್ಟ್, ರಾಕೇಶ್ ಅವ್ರ ರಾಹಿಲ್ ಮಿತ್ರ ತೇ. ಏನು? ರಾಕೇಶ್ ಅವ್ರ ರಾಹಿಲ್ ಮಿತ್ರ ತೇ. ರಾಕೇಶ ಮತ್ತು ರಾಹಿಲ್. ರಾಕೇಶ್ ಅಂದ್ರೆ ರಾಕೇಶ್ ಅನ್ನೋ ಒಂದು ಒಬ್ಬ ಒಂದು ಹೆಸರು. ಅವ್ರಂದ್ರೆ ಏನು? ಇಲ್ಲ ಐತ್ ನೋಡ್ರಿ, ಅವ್ರಂದ್ರ ಮತ್ತು. ಅವ್ರಂದ್ರ ನಾವು ಏನಂತೀವಿ? ಮತ್ತು ಅನ್ಬೇಕು. ಯಾಕಂದ್ರೆ ಅಲ್ಲಿ ನಾವೀಗ ಯಾವುದೇ ಒಂದು ಪದಗಳನ್ನು ಬಳಸುವಾಗ ಅವ್ರಂತ ಬರ್ಬೇಕು, ನಮ್ಗೆ ಬರ್ತಲ್ಲ, ಅವಾಗ ನಾವು ಹಿಂದಿಯಲ್ಲಿ ಅವ್ರಂತ ಹಚ್ಬೇಕು. ಅವ್ರ.
ಅಂದ್ರ ಮತ್ತು. ರಾಹಿಲ್ ಅವನೊಬ್ಬ ಒಂದು ಹೆಸರದು. ಯಾರು? ರಾಕೇಶ ಮತ್ತು ರಾಹಿಲ್ ಮಿತ್ರತೆ. ಅವ್ರು ಏನಾಗಿದ್ರು? ಗೆಳೆಯರಾಗಿದ್ರು. ಅವರು ಏನಾಗಿದ್ರು ನೇತ್ರ?
ಅವರು ಗೆಳೆಯರಾಗಿದ್ದರು.
ಹಾ, ಕರೆಕ್ಟ್. ಅವರು ಗೆಳೆಯರಾಗಿದ್ದರು. ಇಲ್ಲಿ ನೋಡ್ರಿ, ತೇ ಅಂತ ಬಂತಿಲ್ಲಿ. ಏನ್ ಬಂತು? ತೇ ಅಂತ ಬಂತು. ಇಲ್ಲಿ ನೋಡ್ರಿ, ತೇ ಅಂದ್ರೆ ಏನು? ನೆಕ್ಸ್ಟ್ ಹೇಳ್ರಿ, ತೇ ಅಂದ್ರೆ ಏನು?
ತೇ ಅಂದರೆ ಇದು ಇದನ್ನು ಪುಲ್ಲಿಂಗ ಬಹುವಚನ.
ಇದ್ದನು ಪುಲ್ಲಿಂಗ ಬಹುವಚನ. ನೆಕ್ಸ್ಟ್ ನೋಡ್ರಿ, ಕರೆಕ್ಟಾಗಿ ಹೇಳ್ಬೇಕು. ನೋಡ್ರಿ, ಕೇಳಿಸ್ಕಿರ್ ಬೇಸಿಗೆ. ವೇ ರೋಜ್ ಶಾಮ್ ಕೋ ಖಿಲತೆ ತೇ. ಏನು? ವೇ ರೋಜ್ ಶಾಮ್ ಕೋ ಕೋ ಖಿಲತೆ ತೇ ಅಂತ ಬಂದೈತಿ. ವೇ ಅಂದ್ರ ಅವರು, ಬರ್ತೀವಿ ನಾವು ಅವರು. ರೋಜ್ ಅಂದ್ರ ದಿನಾಲಿ. ನೋಡ್ರಿ, ರೋಜ್ ಅಂದ್ರ ದಿನಾಲು, ದಿನಾಲು, ದಿನಾಲು.
ದಿನಾಲು.
ವೇ ರೋಜ್ ಶಾಮ್ ಕೋ ಖಿಲತೆ ತೇ. ಅವರು ಏನ್ ಮಾಡ್ತಿದ್ರು? ಅವ್ರು ಏನ್ ಮಾಡ್ತಿದ್ರು?
ಅವರು ಸಾಯಂಕಾಲ ಆಟವನ್ನು ಆಡುತ್ತಿದ್ದರು.
ಹಾ, ಕರೆಕ್ಟ್. ಅವ್ರು ಏನ್ ಮಾಡ್ತಿದ್ರು? ಸಾಯಂಕಾಲ ಆಟವನ್ನು ಆಡುತ್ತಿದ್ದರು.
ಅದನ್ನ ಹಿಂದೆ ಹಿಂದೆ ಕೇಳ ಹಿಂದೆ.
ಕರೆಕ್ಟ್. ಕೆಲತೆ ಅಂದ್ರ ಆಟ ಆಡುವುದು, ಆಟವನ್ನು ಆಡ್ತಾರ ಅವ್ರು. ಸಾಯಂಕಾಲ ಆಟವನ್ನು ಆಡ್ತಾರ. ನೆಕ್ಸ್ಟ್, ಆರತಿ ಅಚ್ಚಿ ಕಿಲಾಡಿ ಥೀ. ನೋಡ್ರಿ, ಇಲ್ಲಿ ಥೀ ಅಂತ ಬಂತಿಲ್ಲಿ. ಲೈಕ್ ನೋಡ್ರಿ, ಥೀ ಅಂದ್ರೆ ಏನು? ಎದೆ ಬಾ.
ಥಿ ಅಂದ್ರ ಸ್ತ್ರೀಲಿಂಗ ಏಕವಚನ.
ವೆರಿ ಗುಡ್.
ಇದ್ದಳು, ಸ್ತ್ರೀಲಿಂಗ ಏಕವಚನ. ಕರೆಕ್ಟ್. ಇದು ಕಿಲಾಡಿ ಅಂದ್ರೆ ಏನು? ಕಿಲಾಡಿ ಅಂದ್ರೆ ಅವರು ಸಂತೋಷವಾಗಿ ಖುಷಿ ಖುಷಿಯಾಗಿ ಇದ್ದರು. ಆರತಿ ಮತ್ತು ಅ- ಅಚ್ಚಿ ಅಂದ್ರೆ ಏನು? ಒಳ್ಳೆಯ. ಅಚ್ಚಿ ಅಂದ್ರೆ ಏನು? ಒಳ್ಳೆಯ. ಅಚ್ಚಿ ಅಂದ್ರೆ ಒಳ್ಳೆಯ. ಕಿಲಾಡಿ ಅಂದ್ರೆ ಲವಲವಿಕೆ, ಖುಷಿ ಖುಷಿಯಾಗಿ ಇದ್ದರು. ವಹ ದಾದಿ ಕಿ ಲಾಡಲಿ ಥೀ. ವಹ ದಾದಿ ಕಿ ಲಾಡಲಿ ಥೀ. ನೋಡ್ರಿ, ಅವರು ಅಜ್ಜಿಯನ್ನು, ದಾದಿ ಅಂದ್ರ ಅಜ್ಜಿ, ಇಲ್ಲಿ ಬರ್ಸನ್ ನೋಡ್ರಿ, ದಾದಿ ಅಂದ್ರ ಅಜ್ಜಿ. ಅವರು ದಿನಾಲೂ ಅಜ್ಜಿಗೆ ಅವಳು ಸಹಾಯವನ್ನು ಮಾಡ್ತಿದ್ಲು. ಏನ್ ಮಾಡ್ತಿದ್ಲು ಪ್ರಶಾಂತ?
ನೋಡ್ಕೋತಿದ್ಲು,
ನೋಡುತ್ತಿದ್ದಳು,
ಸಹಾಯ
ಕಾಳಜಿ
ಸಹಾಯ ಮಾಡುತ್ತಿದ್ದಳು, ಕಾಳಜಿ
ಮಾಡುತ್ತಿದ್ದಳು.
ನೋಡ್ಕೊಳ್ಳೋದು, ಜೋಪಾನ ಮಾಡೋದು ಹೇಳ್ಬೇಕು, ಎಲ್ಲ ಹೇಳ್ಬೇಕು.
ಮಾಡುತ್ತಿದ್ದಳು, ಜೋಪಾನ ಮಾಡುತ್ತಿದ್ದಳು.
ಹಾ, ಕರೆಕ್ಟ್.
ಹ್ಞೂ.
ಅವಳು ಸಹಾಯ, ಜೋಪಾನ, ರಕ್ಷಣೆಯನ್ನು ಮಾಡ್ತಿದ್ಲು ಅವಳು ಆಕಿನ. ನೆಕ್ಸ್ಟ್ ನೋಡ್ರಿ, ರೂಪಾ ಹೌಸ್ ಸಲಾಮಾ ಸಹೇಲಿಯಾ ಥೀ. ನೋಡ್ರಿ, ಇಲ್ಲಿ ತೀ ಅಂತ ಬಂತಿಲ್ಲಿ. ಇಲ್ಲಿ ತೀ ಅಂತ ಬಂತು. ಇಲ್ಲಿ ಒಂದು ಟಿಕ್ಕಿ ಬರ್ತದೆ. ನಾವು ಯಾವತ್ತೂ ತೀ ಅನ್ನುವಾಗ ಇಲ್ಲಿ ಒಂದು ಈಗ ತೀ ಬರ್ದಿರ್ತೀವಲ್ಲ ನಾವು ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಈಗ ಇಲ್ಲಿ ಆಗ ತೀ ಅಂತ ಐತಿ. ಇಲ್ಲ ನಾವು ಇಲ್ಲಿ ಒಂದು ಪುಟ್ ಟಿಕ್ಕಿ ಕೊಟ್ಟಾಗ ಏನಂತ ಬರ್ತಾ? ತೀ ಅಂತ ಬರ್ತದೆ. ಏನ್ ಬರ್ತಾ? ಏನ್ ಬರ್ತಾ?
ತಿ.
ತೀ ಅಂತ ಬರುತ್ತೆ. ನಾವು ಮೂಗಿನಿಂದ ಉಚ್ಚರಿಸುತ್ತೇವೆ. ನೆಕ್ಸ್ಟ್, ರೂಪಾ ಹೌಸ್ ಸಲಾಮಾ ಸಹೇಲಿನ ತೀ ಅಂತ ಬಂತೀನಿ. ರೂಪಾ.
ಅನ್ನಕ್ಕಿದ್ ಒಬ್ಬಕ್ಕಿದ್ ಹೆಸರು. ಅವ್ರಂದ್ರ ಮತ್ತು. ನಾ ಹೇಳಿದ್ ನಿಮಗ ಇಲ್ಲಿ ಅವ್ರಂದ್ರ ಮತ್ತು ಅಂತ. ನೋಡ್ರಿ, ಈಗ ನಾ ಹೇಳಿಲ್ಲ, ಪದಗಳನ್ನು ನಾವು ಶಬ್ದ ಮಾಡಿ ಪದ ವಾಕ್ಯಗಳನ್ನು ರಚಿಸುವಾಗ ಅವ್ರಂತ ಬಂದ್ರೆ ಹಿಂದ್ಯಾಗ ನಾವು ಅವ್ರಂತ ಹಚ್ಬೇಕು. ಅವ್ರಂದ್ರ ಕನ್ನಡದಾಗ ಮತ್ತು. ಏನು ಏನಪ್ಪ ಭಾರತಿ, ಅವ್ರಂದ್ರೆ ಏನು?
ಮತ್ತು.
ಹ್ಮ್ ಕರೆಕ್ಟ್. ಅವ್ರಂದ್ರ ಮತ್ತು. ಸಲಮಾ ಅನ್ನಕ್ಕಿಂದ ಒಬ್ಬಕಿಂದ ಹೆಸರು. ರೂಪಾ ಮತ್ತು ಸಲಮಾ ಸಹೇಲಿಯ ತೀ. ಅವರು ರೂಪಾ ಮತ್ತು ಸಲಮಾ ಗೆಳತಿಯರಾಗಿದ್ದರು. ಯಾರಾಗಿದ್ರು? ಏನಾಗಿದ್ರು?
ಗೆಳೆಯರು. ಗೆಳತಿಯರು.
ಗೆಳತಿಯರಾಗಿದ್ದರು. ವೇ ಜೂಲಾ ಜುಲತಿ ತೀ. ವೇ ಜೂಲಾ ಜುಲತಿ ತೀ. ಅವರು ಜ- ಜೋಕಾಲಿಯನ್ನು ಜೀಕುತ್ತಾ ಇದ್ದರು. ಏನು? ಜೋಕಾಲಿಯನ್ನು ಜೀಕುತ್ತಾ ಇದ್ದ- ಇದ್ದರು. ಇಲ್ಲಿ.